ಹಲವಾರು ವರ್ಷದಿಂದ ಮನೆಗಳಲ್ಲಿ ಊರಿನಲ್ಲಿ ನಡೆಯುತ್ತಿದ್ದ ಭಜನೆಯ ತಾಳದ ಸದ್ದುಗಳು ನಿಂತು ಹೋದವುಗಳನ್ನು ಈ ವರ್ಷ ಬ್ರಹ್ಮಾವರದ ಹಂದಾಡಿಯಲ್ಲಿ ನಲವತ್ತು ವರ್ಷದ ಬಳಿಕ ಚಿಕ್ಕ ಮಕ್ಕಳೊಂದಿಗೆ ಹಿರಿಯರು ಸೇರಿ ಶ್ರೀರಾಮ ಭಜನೆಯನ್ನು ರಾಮನವಮಿಯ ಅಂಗವಾಗಿ ಮತ್ತೆ ಆರಂಭಿಸಿದ್ದಾರೆ. ಹಂದಾಡಿಯ ಶ್ರೀರಾಮ ಭಜನಾ ಮಂಡಳಿಗೆ ದೇಶಕ್ಕೆ ಸ್ವಾತಂತ್ರ್ಯ ದೊರೆತ ಅಷ್ಟೇ ಇತಿಹಾಸವಿದೆ. ಇಲ್ಲಿನ ಹಲವಾರು ಹಿರಿಯರು ಮನೆಯಲ್ಲಿ ಭಜನೆಯನ್ನು ಮಾಡುವ ಸಂಸ್ಕೃತಿಯೊಂದಿಗೆ ಊರಿನಲ್ಲಿ ವರ್ಷಕ್ಕೊಮ್ಮೆ ಪ್ರತಿ ಮನೆಯಲ್ಲಿ ಶ್ರೀರಾಮಚಂದ್ರ ದೇವರ ಭಾವಚಿತ್ರದೊಂದಿಗೆ ಮನೆಯವರ ತುಳಸಿ ಕಟ್ಟೆಯಲ್ಲಿ ಇರಿಸಿ ಭಜನೆಯನ್ನು ಮಾಡುತ್ತಿರುವ ಆಚರಣೆ ಕ್ರಮೇಣ ನಿಂತು ಹೋಗಿತ್ತು. ಈ ವರ್ಷ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮದೇವರ ಮಂದಿರ ನಿರ್ಮಾಣಗೊಂಡ ಬಳಿಕ ಇಲ್ಲಿನ ಉತ್ಸಾಹಿ ಯುವಕರು, ಚಿಕ್ಕ ಮಕ್ಕಳು, ಹಿರಿಯರ ಮಾರ್ಗದರ್ಶನದಲ್ಲಿ ಮೂರು ದಿನದಿಂದ ಹಂದಾಡಿಯ ನೂರು ಮನೆಗಳಿಗೆ ಸಂಜೆ ಹೊತ್ತಿಗೆ ಭಜನಾ ಮಂದಿರದಿಂದ ಹೊರಟ ತಂಡ ಪ್ರತಿದಿನ ಮೂವತ್ತೈದು ಮನೆಗಳಲ್ಲಿ ಭಜನೆಯನ್ನು ಮಾಡಿ ರಾಮನವಮಿಯಂದು ಮಂಗಳವಾಗಲಿದೆ. ಎಳ್ಳಂಪಳ್ಳಿಯ ಗಣೇಶ್ ಭಜನಾ ತಂಡದವರಿಗೆ ಕುಳಿತು ಮತ್ತು ಕುಣಿತದ ಭಜನೆಯನ್ನು ಉಚಿತವಾಗಿ ತರಬೇತಿ ನೀಡುತ್ತಾರೆ. ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಾದ ಗೋವಿಂದ ಪಾಟಾಳಿ ಕುರಿಂಜ, ಕಿರಣ್ ಗೌಡ ಕುರಿಂಜ ಮತ್ತು ಶಶಿಕಿರಣ ಪಾಟಾಳಿ ಕಾವೂರವರು ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಸಮ್ಮುಖದಲ್ಲಿ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಡಿಸಿಸಿ ಅಧ್ಯಕ್ಷ ಹರೀಶ್ ಕುಮಾರ್, ಪುತ್ತೂರು ಶಾಸಕರಾದ ಅಶೋಕ್ ರೈ, ಮಾಜಿ ಸಚಿವ ರಮಾನಾಥ ರೈ, ಬ್ಲಾಕ್ ಅಧ್ಯಕ್ಷರುಗಳಾದ M P Vishwanatha Rai, doctor Rajaram K B, K P C C ಸಂಯೋಜಕರಾದ ಕಾವು ಹೇಮನಾಥ ಶೆಟ್ಟಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮೊಹಮ್ಮದ್, ಅನಿತಾ ಹೇಮನಾಥ್ ಶೆಟ್ಟಿ ಪಕ್ಷಕ್ಕೆ ಬರಮಾಡಿಕೊಂಡರು. ವೇದಿಕೆಯಲ್ಲಿ ಪಕ್ಷದ ಮುಖಂಡರುಗಳಾದ ಮೊಹಮ್ಮದ್ ಬಡಗನ್ನೂರು, ವಲಯ ಅಧ್ಯಕ್ಷ ಚಂದ್ರಶೇಖರ ಬಲ್ಯಾಯ, ಚುನಾವಣಾ ಉಸ್ತುವಾರಿ ಫಾರೂಕ್ ಬಾಯಬ್ಬೆ, ಇಸಾಕ್ ಸಾಲ್ಮರ, ಇಕ್ಬಾಲ್ ಹುಸೇನ್ ಮೊದಲಾದವರು ಉಪಸ್ಥಿತರಿದ್ದರು. ಮನೆಯಲ್ಲೇ ಮತದಾನ ಮಾಡಿದ ಕೆಲವೇ ಕ್ಷಣದಲ್ಲಿ ವೃದ್ಧೆಯೊಬ್ಬರು ಮೃತಪಟ್ಟ ಘಟನೆ ಬ್ರಹ್ಮಾವರ ತಾಲೂಕಿನ ಸಾಸ್ತಾನ ಪಾಂಡೇಶ್ವರ ಚಡಗರ ಅಗ್ರಹಾರ ಎಂಬಲ್ಲಿ ನಡೆದಿದೆ. ಚಡಗರ ಅಗ್ರಹಾರ ನಿವಾಸಿ ನಿವೃತ್ತ ಗ್ರಾಮ ಲೆಕ್ಕಾಧಿಕಾರಿ ದಿವಂಗತ ನಾರಾಯಣ ಉಪಾಧ್ಯ ಅವರ ಪತ್ನಿ ಪಿ ಯಶೋಧ ಮೃತ ಮಹಿಳೆ. ಚುನಾವಣಾ ಆಯೋಗ ವಿಶೇಷ ಚೇತನರು, ಹಿರಿಯ ನಾಗರಿಕರಿಗೆ ಮನೆಯಲ್ಲಿಯೇ ಮತದಾನ ಮಾಡಲು ಅವಕಾಶ ಕಲ್ಪಿಸಿದ್ದು, ಅದರಂತೆ ಪಿ ಯಶೋಧ ಮನೆಯಲ್ಲೇ ಮತದಾನ ಮಾಡಿದ್ರು. ಮತದಾನದ ದಿನ ಪಿ ಯಶೋಧ ಅವರಿಗೆ ಎದೆನೋವು ಕಾಣಿಸಿಕೊಂಡಿದ್ದರು. ಮತದಾನ ಮಾಡಿದ ಬಳಿಕವೇ ಆಸ್ಪತ್ರೆಗೆ ತೆರಳಲು ನಿರ್ಧರಿಸಿದ್ರು. ಹಾಗೆ ಮನೆಯಲ್ಲಿ ಮತದಾನ ಮಾಡಿದ ಅವರನ್ನು ಬಳಿಕ ಕೋಟೇಶ್ವರ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ತೀವ್ರವಾಗಿ ಅಸ್ವಸ್ಥಗೊಂಡ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದರು ಎಂದು ತಿಳಿದುಬಂದಿದೆ.
ಉತ್ತರ ಭಾರತದ ಹಿಂದೂಸ್ತಾನಿ ಸಂಗೀತ ವಾದನ ಶಹನಾಯಿ ವಾದನ ಬಾರ್ಕೂರಿನ ಶ್ರೀ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನದಲ್ಲಿ ಎರಡು ದಿನದಿಂದ ಅನುರಣಿಸುತ್ತಿದೆ. ಮುಂಡಗೋಡಿನ ಎಪ್ಪತ್ತೊಂಬತ್ತು ವರ್ಷದ ಫಕೀರಪ್ಪ ಯಮುನಪ್ಪ ಭಜಂತ್ರಿ ಅವರನ್ನು ರಾಮನವಮಿಯ ಅಂಗವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಬರಮಾಡಿಕೊಂಡಿದ್ದು, ಅವರ ಶಹನಾಯಿ ವಾದನ ರಾಗರಂಜನೆ ಬಾರ್ಕೂರು ಪರಿಸರದಲ್ಲಿ ಕೇಳಿಬರುತ್ತಿದೆ. ದೇವಸ್ಥಾನದಲ್ಲಿ ನಡೆಯುವ ರಾಮನವಮಿ ಉತ್ಸವದ ಅಂಗವಾಗಿ ದೇವರಿಗೆ ನಾನಾ ಪೂಜೆ ಅಭಿಷೇಕ ನಡೆಯುತ್ತಿದ್ದು, ಕರ್ನಾಟಕಿ ಸಂಗೀತ ರಾಗವನ್ನು ಮಾತ್ರ ನಾನಾ ವಾದನಗಳಿಂದ ಕೇಳುತ್ತಿರುವ ಕರಾವಳಿಗರಿಗೆ ಇವರ ಶಹನಾಯಿ ವಾದನದ ಹಿಂದೂಸ್ತಾನಿ ರಾಗಗಳು ಸೆಳೆದಿಡುತ್ತಿದೆ. ಉತ್ತರ ಭಾರತದ ಮೀರತ್ನಿಂದ ದೊರಕುವ ಈ ವಾದ್ಯವನ್ನು ಅತಿ ವಿರಳವಾಗಿ ನುಡಿಸುವ ಈ ವಾದನ ರಾಜ್ಯದಲ್ಲಿ ಕೆಲವೇ ಜನರಲ್ಲಿ ಇವರು ಕೂಡ ಒಬ್ಬ ಹಿರಿಯ ಕಲಾವಿದರಾಗಿದ್ದು, ಸರ್ಕಾರ ಗುರುತಿಸುವ ಗೌರವಿಸುವ ಕಾರ್ಯ ಆಗಬೇಕಾಗಿದೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು ಒಂದು ಪಾಯಿಂಟ್ ಒಂದು ಆರು ಕೋಟಿ ವಾಹನಗಳನ್ನು ಹೊಂದಿದ್ದು, ಇದು ದೇಶದಲ್ಲಿಯೇ ಅತಿ ಹೆಚ್ಚು ವಾಹನ ದಟ್ಟಣೆಯ ನಗರವೆನಿಸಿದೆ. ಕೆಲಸ ವರಸದ ಗಂಟೆಗಳಲ್ಲಿ ಬೆಂಗಳೂರಿನ ರಸ್ತೆಗಳಲ್ಲಿ ಅರವತ್ತು ಲಕ್ಷ ವಾಹನಗಳು ಓಡಾಡುತ್ತಿರುತ್ತದೆ. ಈ ವಾಹನ ದಟ್ಟಣೆಯು ಇಡೀ ದೇಶದಲ್ಲೇ ಹೆಚ್ಚು ಎಂದು ಸಂಚಾರ ವಿಭಾಗದ ಪೊಲೀಸ್ ಆಯುಕ್ತ ಎಂಎನ್ ಅನುಚೇತ್ ಹೇಳಿದರು. ರಾಜಕೀಯವಾಗಿ ನಮ್ಮನ್ನು ಎದುರಿಸಲು ಸಾಧ್ಯವಾಗದೆ ಬಿಜೆಪಿಯವರು, ಒಕ್ಕೂಟ ಸರ್ಕಾರದವರು ನಮ್ಮ ಫೋನ್ ಕದ್ದು ಕೇಳುವ ಚಿಲ್ಲರೆ ಕೆಲಸ ಮಾಡುತ್ತಿದ್ದಾರೆ ಎಂದು ದ್ರಾಮುಕದವರು ತಮಿಳುನಾಡು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಒಕ್ಕೂಟ ಸರ್ಕಾರದ ಏಜೆಂಟರಂತೆ ಜಾರಿ ನಿರ್ದೇಶನಾಲಯದವರು, ಆದಾಯ ತೆರಿಗೆ ಇಲಾಖೆಯವರು, ಕೇಂದ್ರೀಯ ತನಿಖಾ ಸಂಸ್ಥೆಯವರು ಡಿಎಂಕೆ ದ್ರಾವಿಡ ಮುನ್ನೇಟ್ರ ಕಳಂಗಂ ನಾಯಕರ ಫೋನುಗಳನ್ನು ಕದ್ದು ಬಿಜೆಪಿಗೆ ಒಳಗೊಳಗೆ ನೆರವಾಗುತ್ತಿದೆ ಎಂದು ದ್ರಾಮುಕ ನಾಯಕರಾದ ಆರ್ಎಸ್ ಭಾರತಿಯವರು ತಮಿಳುನಾಡು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ತನಿಖಾ ಸಂಸ್ಥೆಗಳು ಈ ಅಡ್ಡ ಕಾರ್ಯಕ್ಕೆ ಒಂದು ಗುಪ್ತ ಕಾನೂನು ಬಾಹಿರ ಸಾಫ್ಟ್ವೇರ್ ಬಳಸುತ್ತಿದ್ದಾರೆ ಎಂದು ಅವರು ದೂರಿದ್ದಾರೆ. ಒಕ್ಕೂಟ ಸರ್ಕಾರವು ಅಕ್ರಮ ವ್ಯವಹಾರಗಳಲ್ಲಿ ತೊಡಗಿಕೊಂಡಿದೆ ಎಂದು ಅವರು ಆಪಾದನೆ ಮಾಡಿದರು. ರಾಮನವಮಿಯಂದು ಆಮ್ ಆದ್ಮಿ ಪಕ್ಷದ ಆಪ್ಕಾ ರಾಮರಾಜ್ ಎಂಬ ಹೊಸ ವೆಬ್ಸೈಟ್ ಅನಾವರಣಗೊಳಿಸಲಾಯಿತು. ಎಎಪಿಯ ರಾಜ್ಯಸಭಾ ಸದಸ್ಯರಾದ ಸಂಜಯ್ ಸಿಂಗ್ ಸೈಟ್ ತೆರೆದಿಟ್ರು. ಈ ಸೈಟ್ ನಮ್ಮ ಪಕ್ಷದ ರಾಮರಾಜ್ಯದ ಮಾದರಿಯನ್ನು ಜನರ ಮುಂದಿಡುತ್ತದೆ. ಅಲ್ಲದೆ ಎಎಪಿ ಪಕ್ಷದ ಸಾಧನೆಗಳನ್ನು ಸಹ ಈ ಸೈಟ್ ವಿವರಿಸುತ್ತದೆ ಎಂದು ಅವರು ಹೇಳಿದರು. ನಮ್ಮ ಪಕ್ಷವು ಮೊಹಲ್ಲಾ ಚಿಕಿತ್ಸಾಲಯ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಉತ್ತಮ ಶಾಲೆಗಳು ಮೊದಲಾದ ಜನಪರ ಕೆಲಸಗಳನ್ನು ಮಾಡಿದ್ದರ ವಿವರಗಳನ್ನು ಸೈಟ್ನಲ್ಲಿ ಹೇಳಲಾಗಿದೆ.